ಸಿನಿಮಾ ಹೌಸ್ಫುಲ್ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಈ ಕರ್ನಾಟಕ ಜನತೆ. ಎಷ್ಟು ವರ್ಷ ಏನು ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ನೋ ರಿದಮ್ಮು, ಇದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ.
ಸ್ವಲ್ಪ ಜೋರಾಗಿ ಜೋರ ಮಾತಾಡಿ.
ಎಲ್ಲ ಮೀಡಿಯಾ ಮಾಧ್ಯಮದವರು ಮತ್ತು ಸೋಷಿಯಲ್ ಮೀಡಿಯಾದವರು ನಂಗೆ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಇಡೀ ಕರ್ನಾಟಕ ಜನತೆ ನನ್ನ ಸಿನಿಮಾನ ನೋಡಿ ನನ್ನನ್ನು ಗೆಲ್ಲಿಸಬೇಕು, ಮತ್ತೆ ಇನ್ನೂ ಹೊಸ ಹೊಸ ಸಿನಿಮಾಗಳನ್ನ ನಾನು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಎಲ್ಲ ಕೇಳ್ಕೊತಾ ಇದ್ದೀನಿ. ಈ ನನ್ನ ಸಿನಿಮಾ ಇದು ನನ್ನ ಒಬ್ಬನ ಪ್ರಯತ್ನ ಅಲ್ಲ, ಇಡೀ ನನ್ನ ಇಡೀ ತಂಡಕ್ಕೆ ಮತ್ತು ಇಡೀ ಕರ್ನಾಟಕ ಜನತೆಗೆ ಸೇರಿದ್ದು. ಎಲ್ಲರೂ ನನಗೆ ಈ ಸಿನಿಮಾನ ಗೆಲ್ಲಿಸಿ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನನಗೆ ಪರ್ಸ್ನಲ್ ನನಗೆ ಇಷ್ಟ ಆಗಿದೆ, ಬಟ್ ಜನಕ್ಕೆ ಅವರು
ಎಷ್ಟು ಎಷ್ಟು ಇಷ್ಟ ಆಯಿತು ಅಂತ ಹೇಳ್ಬೋದು ಸರ್? ನಿಮ್ದು ಏನಾದ್ರು ರಿವ್ಯೂ ಹೇಳೋದಾದ್ರೆ ಸಿನಿಮಾನ, ರಿದಮ್ ಸಿನಿಮಾನ ಮ್ಯೂಸಿಕಲ್ಲೇ ಆಗಲಿ ಸ್ಟೋರಿಯಲ್ಲೇ ಆಗಲಿ ಜನ ಹೇಳಿದ್ದೇನು?
ಎಲ್ಲ ಚೆನ್ನಾಗಿದೆ, ಸೆಂಟಿಮೆಂಟು, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಅಂದರೆ ಎಲ್ಲ ಎಲಿಮೆಂಟ್ಸೂ ಇದೆ ಇದರಲ್ಲಿ. ಒಳ್ಳೆ ಇದನ್ನ ಲೊಕೇಶನ್ಸ್ ಎಲ್ಲ ಶೂಟ್ ಮಾಡಿದ್ದಾರೆ. ಸಿಂಗಾಪುರ್ ಮ್ಯಾಕ್ಸಿಮಮ್ ತೋರಿಸಿದ್ದಾರೆ. ಅದೇ ರೀತಿ ಒಳ್ಳೆ ಫೈಟ್ ಕೂಡ ಮಾಡಿದ್ದಾರೆ. ಫೈಟ್ ಜೊತೆಗೆ ಒಂದು ಹಾರ್ಟ್ ಟಚ್ ಆಗೋ, ಕಣ್ಣಿಗೆ ಎಷ್ಟೇ ತಡ್ಕೊಂಡು ಕೂತ್ಕೊಂಡ್ರು ಕಣ್ಣಲ್ಲಿ ನೀರು ಬರುವಂಥ ಒಂದು ಮೂಮೆಂಟ್ ಎಲ್ಲ ಭಾಳ ಸ್ಪಾರ್ಕ್ ಮಾಡುತ್ತೆ, ಅದೆಲ್ಲ ಇದೆ. ಅದೇ ರೀತಿ ಕಿವಿಗೆ ಇಂಪು ಕೊಡುವಂಥ ಒಳ್ಳೆ ಮ್ಯೂಸಿಕ್ ಇದೆ. ಎ.ಟಿ. ರವೀಶ್ ಅವರು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಪ್ರಿಯದರ್ಶಿನಿ, ಇನ್ನು ಹಲವಾರು ಕಲಾವಿದರೆಲ್ಲ ಹಾಡಿದ್ದಾರೆ. ಅಂಡ್ ತುಂಬ ಚೆನ್ನಾಗಿ ಎಲ್ಲರೂ ನಮ್ಮ ಫೈಟ್ಸ್ ಆಗಿರ್ಬೋದು, ಸರ್ದು ಫೈಟ್ ನೋಡಿದೆ, ಭಾಳ ಜೋರಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಎಲಿಮೆಂಟ್ಸು ಇದೆ. ಆ್ಯಂಡ್ ಒಳ್ಳೆ ಮೆಸೇಜ್ ಇದೆ. ಮುಖ್ಯವಾಗಿ ಈಗಿನ ಜನ್ರೇಷನಲ್ಲಿ ಏನು ಮಿಸ್ಸಿಂಗ್ ಅಂತ ಅಂದ್ಕೊಳ್ತಾ ಇದೀವೋ ಆ ಒಂದು ಒಳ್ಳೆ ಎಲ್ಲರ ಫ್ಯಾಮಿಲಿ ಕೂತ್ಕೊಂಡು ಫ್ಯಾಮಿಲಿ ವ್ಯಾಲ್ಯೂಸ್ ಏನು ಅದನ್ನೆಲ್ಲ ತೋರಿಸಿದ್ದಾರೆ. It's a really very tough job, ಯಾಕಂದರೆ ದೊಡ್ಡ ದೊಡ್ಡ ಸೀನಿಯರ್ ಆರ್ಟಿಸ್ಟ್ನೆಲ್ಲ ಹಾಕ್ಕೊಂಡು ಮಾಡಿದ್ದಾರೆ. ಸೊ ಇಂಥ ಸೀನಿಯರ್ ಆರ್ಟಿಸ್ಟ್ ಎಲ್ಲ ಹಾಕ್ಕೊಂಡು ಮಾಡೋದು it is not a joke. And ಎಲ್ಲ ಮಾಡಿದ್ದಾರೆ.
Thank you doctor Priyadarshini. So ಈ ಮೂವಿಯಲ್ಲಿ ನೀನೇ ನನ್ನಲ್ಲೂ ಅನ್ನೋ ಒಂದು ಹಾಡನ್ನು, ಬ್ಯೂಟಿಫುಲ್ ಲವ್ ಸಾಂಗ್ ಹಾಡಿದ್ದೀನಿ. ಲಿರಿಕ್ಸ್ ಬಂದು ಮಂಜು ಮಿಲನ್ ಅವರು ಬರೆದಿದ್ದಾರೆ. ಆ್ಯಂಡ್ ಅವರು ಒಂದು ಹೀರೋ ಆಗಿ, ಡೈರೆಕ್ಟರ್ ಆಗಿ, I think lyricist ಆಗಿ ಮೂವಿಲಿ ಎಲ್ಲ ಥರದ್ದು ಒಂದು ರೋಲ್ಸ್ನ ಪ್ಲೇ ಮಾಡಿದ್ದಾರೆ. I think it's a great thing. And movie ಬಂದು ತುಂಬಾ ಚೆನ್ನಾಗಿದೆ. It's very heart touching because ಒಂದು ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ. ಆ್ಯಂಡ್ ಏನು ಹೇಳೋದು, ಒಂದು value, there is some value in the movie. And ಒಂದು ಫ್ಯಾಮಿಲಿ ವ್ಯಾಲ್ಯೂ ಅವ್ರು ಹೇಳಿರೋ ಥರ ತುಂಬಾ ಫ್ಯಾಮಿಲಿ ವ್ಯಾಲ್ಯೂಸ್ ಹೇಗಿರಬೇಕು ಅನ್ನೋದನ್ನು ತೋರಿಸಿದ್ದಾರೆ. And it's very heart touching. And A.T. Ravish ಅವರು ಎಲ್ಲ ಹಾಡುಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಒಳ್ಳೆಯ ಒಂದು ಕತೆ ಇದೆ. ನೀವೆಲ್ಲರೂ ಖಂಡಿತ ಬಂದು ಈ ಮೂವಿನ ನೋಡಬೇಕು, ಮೂವಿಗೆ ಒಳ್ಳೆ ಸಪೋರ್ಟ್ ಕೊಡಬೇಕು ಅಂತ ಕೇಳ್ತೀನಿ.
ಮತ್ತು ಇದ್ರಲ್ಲಿ ಕೆಲವರು ಹೊಸ ಹೊಸ ಕಲಾವಿದರು, ಅಂದರೆ ಇದು ವಿಲನ್ ಆಗಿ ನಮ್ಮ ಸ್ನೇಹಿತರಾದ ಮಹೇಶ್ ಸಿಂಗ್ ಅಂತ, ಮತ್ತು ನನ್ನ ಸ್ನೇಹಿತರ ಕ್ಯಾರೆಕ್ಟರ್ ಜಗದೀಶ್ ಸಿಂಗ್ ಅಂತ, ಇನ್ನೂ ತುಂಬ ಜನ ಕಲಾವಿದರನ್ನು ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಮಾತಾಡಿ.
ಮೂವಿಯಲ್ಲಿ ವಿಲನ್ ಆಗಿ ಮಾಡಿದ್ದೀನಿ. ಮೂವಿ ಅಂತೂ ಫಸ್ಟ್ ಕ್ಲಾಸು. ಎಲ್ಲ ನೋಡೋದು ಮೀನಿಂಗ್ಫುಲ್ ಮೂವಿ ಇದು. ಎಲ್ಲ ನೋಡಬೇಕಿದು. ಲವ್ ಸ್ಟೋರಿಯಿಂದ, ಫೈಟಿಂಗಿಂದ, ಅನಾಥಾಶ್ರಮದ್ದು ಎಕ್ಸಲೆಂಟ್ ಅದು. ನೀವು ಕ್ಲೈಮ್ಯಾಕ್ಸ್ ನೋಡಿದ್ರೆ ಇಟ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ನೋಡ್ಬೇಕು ನೀವು. ದಯವಿಟ್ಟು ನಮ್ಮ ಎಲ್ಲ ನೋಡಿ ಪಾಸ್ ಇದು ಮಾಡಬೇಕಂತ ನಾವು ಹೇಳ್ತೀವಿ.